IPL 2025ರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ನ ಅತ್ಯುತ್ತಮ ಪ್ರದರ್ಶನ ಮುಂದುವರೆದ್ರೆ, ಇನ್ನೊಂದು ಕಡೆ 5 ಸಲ ಚಾಂಪಿಯನ್ ಆಗಿದ್ದಂಥ ಚೆನ್ನೈ ಸೂಪರ್ ಕಿಂಗ್ಸ್ ಸೋಲಿನ ಸರಣಿ ನಾಲ್ಕನೇ ಪಂದ್ಯದಲ್ಲೂ ಕಂಟಿನ್ಯೂ ಆಯಿತು. ಏಪ್ರಿಲ್ 5ನೇ ತಾರೀಕು ಶನಿವಾರ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ನಡೆದಂತಹ 17ನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ 25 ರನ್ಗಳಿಂದ ಸೋಲಿಸಿ ಅಜೇಯ ಓಟವನ್ನ ಮುಂದುವರೆಸಿದೆ. ಇದರೊಂದಿಗೆ ದೆಹಲಿ ಈ ಆವೃತ್ತಿಯಲ್ಲಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿ ಪಾಯಿಂಟ್ ಟೇಬಲ್ನಲ್ಲಿ ಫಸ್ಟ್ ಪ್ಲೇಸ್ ಅನ್ನ ಪಡೆದುಕೊಂಡಿದೆ. ಇನ್ನು ಚೆನ್ನೈ ತಂಡ ಸತತ ಮೂರನೇ ಸೋಲನ್ನ ಕಂಡು ಪಾಯಿಂಟ್ ಟೇಬಲ್ನಲ್ಲಿ 8ನೇ ಸ್ಥಾನದಲ್ಲಿದೆ. ಈ ಪಂದ್ಯ ಧೋನಿಗೆ ಬಹಳ ವಿಶೇಷವಾಗಿತ್ತು. ಯಾಕಂದ್ರೆ ಮೊದಲ ಸಲ ಧೋನಿಯ ಪೋಷಕರು ಮಗನ ಆಟ ನೋಡೋದಕ್ಕೆ ಕ್ರೀಡಾಂಗಣಕ್ಕೆ ಬಂದಿದ್ರು. ಆದ್ರೆ ಧೋನಿಗೆ ಅವರ ಮುಂದೆ ತಂಡವನ್ನ ಗೆಲುವಿನ ದಡ ಮುಟ್ಟಿಸೋದಕ್ಕಾಗ್ಲಿಲ್ಲ. ಇದರೊಂದಿಗೆ 15 ವರ್ಷಗಳಾದ ಮೇಲೆ ಚೆಪಾಕ್ನಲ್ಲಿ ಡೆಲ್ಲಿ ಟೀಮ್ ಚೆನ್ನೈ ತಂಡವನ್ನ ಮೊದಲ ಸಲ ಸೋಲಿಸಿದ ದಾಖಲೆಯನ್ನ ಕೂಡ ಬರೀತು. ಮಧ್ಯಾಹ್ನ ಶುರುವಾದ ಪಂದ್ಯದಲ್ಲಿ ಟಾಸ್ ಗೆದ್ದ ಡೆಲ್ಲಿ ತಂಡ ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. ಮೊದಲ ಓವರ್ನಲ್ಲೇ ಖಲೀಲ್ ಅಹಮದ್ ಎಸೆದವನ್ನ ಆಡೋ ಆತುರದಲ್ಲಿ ಜೇಕ್ ಫ್ರೇಸರ್ ಮೆಕ್ಗುರ್ಕ್ ಅವರು ಅಶ್ವಿನ್ಗೆ ಕ್ಯಾಚ್ ಕೊಟ್ರು. ಇನ್ನೊಂದ್ ಕಡೆ ರಾಹುಲ್ ಇನ್ನಿಂಗ್ಸ್ ಕಟ್ಟೋ ಹೊಣೆಯನ್ನ ತಮ್ಮ ಮೇಲೆ ಎಳೆದುಕೊಂಡ್ರು. ಅವರಿಗೆ ಅಭಿಷೇಕ್ ಪೋರೆಲ್ ಉತ್ತಮ ಜೊತೆಯಾಟ ಕೊಟ್ರು. ರಾಹುಲ್ ಹಾಗೆ ಅಭಿಷೇಕ್ ಎರಡನೇ ವಿಕೆಟ್ ಜೊತೆಯಾಟದಲ್ಲಿ 53 ರನ್ ಸೇರಿಸಿದ್ರು. ಇದರಿಂದ ತಂಡ 20 ಓವರ್ಗಳಲ್ಲಿ 6 ವಿಕೆಟ್ಗೆ 183 ರನ್ ಗಳಿಸ್ತು. ಇದರಲ್ಲಿ KL Rahul 77 run ಗಳಿಸಿದ್ರೆ ಅಭಿಷೇಕ್ 33 ರನ್ ಗಳಿಸಿದ್ರು. ಈ ಗುರಿ ಬೆನ್ನಟ್ಟಿದ ಚೆನ್ನೈ ತಂಡದ ಆರಂಭ ಚೆನ್ನಾಗಿರ್ಲಿಲ್ಲ. 41 ರನ್ಗಳಿಗೇನೆ 3 ವಿಕೆಟ್ ಕಳೆದುಕೊಳ್ತು. Vipraj Nigam ಹಾಗೆ ಮುಖೇಶ್ ಕುಮಾರ್ ಅವರ ದಾಳಿ ಮುಂದೆ ಚೆನ್ನೈ ರನ್ ಗಳಿಸೋದಕ್ಕಾಗ್ಲಿಲ್ಲ. ಇನ್ನು ಮಧ್ಯಮ ಕ್ರಮಾಂಕದಲ್ಲಿ ವಿಜಯ್ ಶಂಕರ್, ಅನುಭವಿ ಮಹೇಂದ್ರ ಸಿಂಗ್ ಧೋನಿ ಅವರ ಪ್ರಯತ್ನಕ್ಕೂ ಫಲ ಸಿಗಲಿಲ್ಲ. ಡೆಲ್ಲಿ ಬೌಲರ್ಗಳು ಕಂಟ್ರೋಲ್ ಮಾಡಿದ್ರು. ಇದರಿಂದ ಚೆನ್ನೈ ಬಳಗಕ್ಕೆ 20 ಓವರ್ಗಳಲ್ಲಿ 5 ವಿಕೆಟ್ಗಳಿಗೆ 158 ರನ್ ಗಳಿಸೋದಕ್ಕಷ್ಟೇ ಸಾಧ್ಯವಾಗಿದ್ದು. Last year Lucknow Super Giants ತಂಡದ ನಾಯಕರಾಗಿದ್ದ ರಾಹುಲ್ ಈ ಸಲ ಡೆಲ್ಲಿ ಕ್ಯಾಪಿಟಲ್ಸ್ನಲ್ಲಿ ಆಡ್ತಿದ್ದಾರೆ. ವಿಕೆಟ್ ಕೀಪರ್ ಬ್ಯಾಟರ್ ರಾಹುಲ್ ಟೂರ್ನಿಯ ಮೊದಲ ಪಂದ್ಯದಲ್ಲಿ ಆಡಿರಲಿಲ್ಲ. ಆದರೆ ಈ ಪಂದ್ಯದಲ್ಲಿ ಅವರು ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. ಎರಡನೇ ಪಂದ್ಯದಲ್ಲೂ ಕೂಡ ಆಡಿದ್ರು. ಅವಾಗ 15 ರನ್ ಗಳಿಸಿದ್ರು. KL ರಾಹುಲ್ಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು.